Agni, forever on fire.
ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಎಚ್ ಡಿ ಕುಮಾರಸ್ವಾಮಿ ಅವರ ಕೇಸಲ್ಲಿ ಎಸ್ ಐ ಟಿ ಹಾಗಾದರೆ ಪ್ರಮಾದ ಮಾಡಲಿಲ್ವೇ? ಎಸ್ ಐ ಟಿದೇನು ಪಾತ್ರ ಇಲ್ವಾ? ಎಸ್ ಐ ಟಿ ಪ್ರಮಾದ ಮಾಡಲಿಲ್ವಾ? ಎಸ್ ಐ ಟಿ ಕಥೆ ಏನು ಅಂತ ಚೆಕ್ ಮಾಡಿಕೊಂಡಾಗ ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ತನಿಖೆ ಶುರುವಾಗುತ್ತೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಾರ್ಜ್ ಶೀಟ್ ತಯಾರಿ ಆಗುತ್ತೆ. ತಯಾರಿ ಸಿದ್ಧತೆ, ಯಾಕೆಂದರೆ ಅದನ್ನು ಫೈಲ್ ಮಾಡೋಕ್ಕೂ ಅದನ್ನು ಸಬ್ಮಿಟ್ ಮಾಡೋಕ್ಕೂ ಕೂಡ ರಾಜ್ಯಪಾಲರ ಅನುಮತಿ ಬೇಕಾಗತ್ತೆ. ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಹೆಚ್ಚು ಕಡಿಮೆ ಒಂಬತ್ತು ವರ್ಷಗಳ ಕಾಲ ಏನು ಮಾಡ್ತಾಯಿತ್ತು S I T? Santosh Hegde ಅವರು ಎರಡು ಸಾವಿರದ ಹನ್ನೆರಡರಲ್ಲಿ ಅದಕ್ಕೆ ಸಂಬಂಧಪಟ್ಟ ತನಿಖೆಯನ್ನು ಮಾಡಿ ಒಂದು ವರದಿಯನ್ನು ಕೊಟ್ಟಿರ್ತಾರೆ. ಈ ಕುಮಾರಸ್ವಾಮಿ ಅವರ ಕೇಸಲ್ಲಿ ಒಂಬತ್ತು ವರ್ಷ ಬೇಕಾಯ್ತಾ ಚಾರ್ಜ್ ಶೀಟ್ಗೆ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ ಎಸ್ ಐ ಟಿಗೆ ಅಂತ ಪ್ರಶ್ನೆಯಲ್ಲಿ siddaramaiah ಅವರು ಒಪ್ಪಿಗೆ ಕೊಟ್ಟ ಕೇಸ್ನಲ್ಲಿ ಎಸ್ ಐ ಟಿ ತುಂಬ ವಿಳಂಬ ಮಾಡಿಬಿಡ್ತಾರೆ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೂ ನಯಾ ಪೈಸೆ ತನಿಖೆ ಮಾಡಲ್ಲ ಮಾಡಿಲ್ಲ ಎಸ್ ಐ ಟಿ ಅಂತ ಆರೋಪ ಇದೆ. ಏನು ತನಿಖೆನೂ ಮಾಡಿಲ್ಲ ಐದು ವರ್ಷಗಳ ಕಾಲ. ಮತ್ತೆ ಸಿದ್ದರಾಮಯ್ಯನವರು ಸಿ ಎಂ ಆಗ್ತಾರಲ್ಲ, ಆಗ ಓಹೋ ಸಿ ಎಮ್ಮು ಮಾತು ಕೇಳಲೇಬೇಕು. ಸಿ ಎಂ ಆಗದೇ ಇದ್ದಾಗ ತನಿಖೆ ಮಾಡೋಕ್ಕೆ ಹೋಗಲ್ಲ ಅವರು. ಈ ಅವಧಿಯಲ್ಲಿ ಕುಮಾರಸ್ವಾಮಿ ಅವರು ಕೂಡ ಸಿ ಎಂ ಆಗಿದ್ದರು. ಐದು ವರ್ಷಗಳ ಅವಧಿಯಲ್ಲಿ ಮೈತ್ರಿ ಸರ್ಕಾರಗಳಿತ್ತು. ಯಡಿಯೂರಪ್ಪನವರು ಸಿ ಎಂ ಆಗಿದ್ದರು, ಬೊಮ್ಮಾಯಿಯವರು ಸಿ ಎಂ ಆಗಿದ್ದರು. ತನಿಖೆ ಮಾಡೋಕ್ಕೆ ಹೋಗಲ್ಲ. ಮತ್ತೆ ಯಾವಾಗ ಸಿದ್ದರಾಮಯ್ಯನವರು ಸಿ ಎಂ ಆಗ್ತಾರೋ ಎಸ್ ಐ ಟಿ ಮತ್ತೆ ಅಲರ್ಟ್, ಓಹೋ ತನಿಖೆ ಮಾಡಲೇಬೇಕಪ್ಪ, ಸಿದ್ದರಾಮಯ್ಯನವರು ಬಿಡಲ್ಲ ಅಂತ. hdk ವಿರುದ್ಧ ಹತ್ತು ತಿಂಗಳ ಮುಂಚೆ ಪ್ರಾಸಿಕ್ಯೂಷನ್ ಆಗಬೇಕು ಅಂತ ಎಸ್ ಐ ಟಿ ಕೇಳಿತು. ಸಿದ್ದರಾಮಯ್ಯನವರು ಸಿ ಎಂ ಆಗಿ ಒಂದು ವರ್ಷ ಕಳೀತಲ್ಲ, ಈ ಒಂದು ಹತ್ತು ತಿಂಗಳಲ್ಲೇ ಹತ್ತು ತಿಂಗಳ ಹಿಂದೆನೇ ಪ್ರಾಸಿಕ್ಯೂಷನ್ ಆಗಬೇಕು ಅಂತ ಕೇಳಿತ್ತು ಎಸ್ ಐ ಟಿ. ಆದರೆ ಅದನ್ನು ಯಾವುದೇ ಕಾರಣಕ್ಕೂ ಫಾಲೋ ಅಪ್ ಮಾಡಲಿಲ್ಲ. ಎಸ್ ಐ ಟಿಗೆ ಆ ತೀವ್ರತೆ ಕಾಣಿಸ್ತಿಲ್ಲ. ನಾನು ಈ ತನಿಖೆ ಮಾಡಲೇಬೇಕು, ಲಾಜಿಕಲ್ ಎಂಡಿಗೆ ತಲುಪಿಸಲೇಬೇಕು ಈ ಕೇಸನ್ನು, ಕುಮಾರಸ್ವಾಮಿಯವರು ಇಲ್ಲಿ ತಪ್ಪು ಮಾಡಿದ್ದಾರೆ ಅಂತ ನಾನು ಕನ್ವಿನ್ಸ್ಡ್, I am convinced, ನಾನು ಇದರಲ್ಲಿ ಅದನ್ನು ನಂಬ್ತಾ ಇದ್ದೀನಿ, ನಾನು ನಾನು ಮಾಡಿರ್ತಕ್ಕಂಥ ತನಿಖೆಗಳು ಅದನ್ನು ಹೇಳ್ತಾ ಇವೆ ಅಂತ ಅವ್ರು ಕನ್ವಿನ್ಸ್ ಆಗಿ ಫಾಲೋ ಅಪ್ ಮಾಡಬೇಕಾಗಿತ್ತು. ಫಾಲೋ ಮಾಡೋದೇ ಇಲ್ಲ ಅದನ್ನು. ಸಿ ಎಂ siddaramaiah ಅವರ ಕೇಸ್ ಯಾವಾಗ ಮುನ್ನೆಲೆಗೆ ಬಂತೋ, ಸಿದ್ದರಾಮಯ್ಯನವರ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ ಆಗಬೇಕು ಅಂತ ರಾಜ್ಯಪಾಲರು ಯಾವಾಗ ಹೇಳಿದ್ರೋ ಆಗ ಮತ್ತೆ ಅರೆ ರೇ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬರ್ತಾ ಇದೆಯಲ್ಲ ಇದು, ಯಾಕೆ ಯಾಕಿಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ತನಿಖೆ ನಡೀಬಾರ್ದು ಅಂತ ಹೇಳಿ ರಾಜಕೀಯ ದಾಳಗಳು ಶುರುವಾಗ್ತವೆ. ಇದು ರಾಜಕೀಯ ದಾಳಗಳು, ತನಿಖಾತ್ಮಕ ದಾಳಗಳಲ್ಲ ಇದು, ರಾಜಕೀಯ ದಾಳಗಳು ಶುರುವಾಗ್ತವೆ. ಆಮೇಲೆ ಇನ್ನೊಂದು ಪತ್ರ ಬರೀತಾರೆ ಎಸ್ ಐ ಟಿ. ನಿನ್ನೆ ಮತ್ತೆ ನಿನ್ನೆ ಮತ್ತೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೋರಿ ಎರಡನೇ ಪತ್ರವನ್ನು ಕೂಡ ಬರೀತಾರೆ. siddaramaiah ವಿರುದ್ಧ ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆನೇ ಪತ್ರವನ್ನು ಯಾಕೆ ಬರೀಲಿಲ್ಲ ಎಸ್ ಐ ಟಿ? ಸಿದ್ದರಾಮಯ್ಯನವ್ರ ಮೇಲೆ ಕಂಪ್ಲೇಂಟ್ ಆದ ತಕ್ಷಣ ಎಸ್ ಐ ಟಿ ಆ ನಾನು ಒಂದು ಪತ್ರ ಬರೀತೀನಿ ಅಂತೇಳಿ ಇವರೊಂದು ಪತ್ರವನ್ನು ಬರೆದು ಬಿಡ್ತಾರೆ. ಈಗ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದ್ರು ಅಂತ ಒಂದು ಮಾತಿದೆಯಲ್ಲ, ಆ ರೀತಿಯಲ್ಲಿ ಆ ರೀತಿಯಲ್ಲಿ ನಡೀತಾ ಇದೆಯಾ ಇಲ್ಲಿ ಅಂತ ಒಂದು ಪ್ರಶ್ನೆ ಇದೀಗ ರೈಸ್ ಆಗ್ತಾ ಇದೆ. ಇಟ್ಟಿಸ್ಕೊಳ್ಳೋಕೆ ಸಂತೋಷ ಇದ್ದರೆ ಸಂತೋಷ. ಈಗ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ತನಿಖೆ ಒಂಥರ ಆಮೆಗತಿಯಲ್ಲಿ ಸಾಗ್ಬಿಟ್ಟಿದೆ. ಒಂದು, ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದಾಗ ತನಿಖೆಯ ಭರಾಟೆ ಜೋರಾಗಿತ್ತು.
Siddaramaiah ನವರು ಇಳಿದ ಇಳಿದಾಗ ಐದು ವರ್ಷಗಳ ಕಾಲ ಆ ಕಡೆ ತಲೆನೂ ಹಾಕಿ ಮಲಗದಂಗೆ ಕಾಣಿಸ್ತಾ ಇಲ್ಲ ಎಸ್ ಐ ಟಿ. ಈಗ Siddaramaiah ನವರ ಮೇಲೆ ಕಂಪ್ಲೇಂಟ್ ಆಯಿತು ಅಂದ ತಕ್ಷಣ ಒಂದು ಕಡೆ ಎಸ್ ಐ ಟಿ ಬಹಳ ಅಲರ್ಟ್ ಆಗಿಬಿಟ್ಟು ಎರಡನೇ ಪತ್ರವನ್ನು ಬರೆದಿದ್ದಾರೆ. ಇನ್ನೊಂದು ಕಡೆ ರಾಜ್ಯಪಾಲರು ರಾಜಭವನದಿಂದ ಎಸ್ ಐ ಟಿವರೆಗೂ ಕೂಡ ಒಂದು ಪತ್ರ ತಲುಪುವುದಕ್ಕೆ ಸುಮಾರು ಎಂಟೊಂಬತ್ತು ದಿನ ಬೇಕಿತ್ತಾ, ಮೂರ್ನಾಲ್ಕು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಒಂದು ಲೆಟ್ರು ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಅಂದರೆ ಯಾರ ಜಾಣ ವಿಳಂಬ, ಜಾಣ ಕುರುಡುಗಳಿವೆಲ್ಲವೂ ಅಂತ.
Ramakanth, ಖಂಡಿತವಾಗಿ ಏನಂತ ಹೇಳಿದ್ರೆ ಎಲ್ಲವೂ ಕೂಡ ಇವು ರಾಜಕೀಯ ದಾಳಗಳೇ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಈ ಹಿಂದೆ siddaramaiah ಅವರು ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ಗೆ kumaraswamy ಮೇಲೆ ಬಂದಂತ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಏನಿರುತ್ತೆ, ಸೊ ಅದರ ಮೇಲೆ ಬಂದಂತ ಆರೋಪಕ್ಕೆ ಸಂಬಂಧಪಡಿಸಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ನಡೆಸ್ತಾರೆ, ರಿಪೋರ್ಟ್ ಅನ್ನು ಕೂಡ ಸಲ್ಲಿಕೆಯನ್ನು ಮಾಡಲಾಗುತ್ತೆ. ಸೊ ಒಂದು ಹಂತಕ್ಕೆ ಪ್ರಕರಣದ ತನಿಖಾ ಬರುತ್ತೆ. ಅದಾದ ನಂತರ ಬೇರೆ ಅಂದ್ರೆ ಮತ್ತೊಂದು ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಹೋಗುತ್ತೆ, ಬಿಜೆಪಿ ಆಡಳಿತಕ್ಕೆ ಬರುತ್ತೆ, ಮತ್ತೆ ಜೆ ಡಿ ಎಸ್ ಬಿಜೆಪಿ ಎರಡು ಕೂಡ ಆ ಒಕ್ಕಲಿನ ಆಡಳಿತಕ್ಕೆ ಕೂಡ ಮುಂದಾಗ್ತವೆ. ಸೊ ಇಂತಹ ಸಂದರ್ಭದಲ್ಲೂ ಕೂಡ ಏನು ಆ kumaraswamy ಮೇಲೆ ಇದ್ದಂತಹ ಆರೋಪ ಇರುತ್ತೆ, ಆ ಪ್ರಕರಣದ ತನಿಖೆ ಒಂದು ಆಮಗತಿಯಲ್ಲಿ ನಡೀತಾ ಇರುತ್ತೆ. ಸೊ ಇದೆಲ್ಲವೂ ಆದ ಬಳಿಕ ಅಲ್ಲಿಗೆ ಖಡಕ್ ಅಧಿಕಾರಿಗಳು ಬರ್ಬೇಕಾಗುತ್ತೆ. ಅವ್ರು ಬಂದ ನಂತರ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ನಲ್ಲಿ ಏನು ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿ ರಾಜ್ಯಪಾಲರಿಗೆ ಪತ್ರವನ್ನು ಬರೆದಿರ್ತಾರೆ. ಸೊ ಆದ್ರೆ ಆ ಪತ್ರ ಬರೆದು ಸುಮಾರು ಎಂಟು ಹತ್ತು ತಿಂಗಳಾದ್ರೂ ಕೂಡ ಅದಕ್ಕೆ ಯಾವುದೇ ಕೂಡ ಉತ್ತರಗಳು ಕೂಡ ಬಂದಿರೋದಿಲ್ಲ. ಸೊ ಆದ್ರೆ ಯಾವಾಗ siddaramaiah ಅವರ ಮೇಲೆ ಅವರು ಆಡಳಿತಕ್ಕೆ ಬಂದ ಮೇಲೆ ಮೂಡ ಹಗರಣ ಬೆಳಕಿಗೆ ಬರುತ್ತೆ. ಮೂಡ ಹಗರಣ ಬೆಳಕಿಗೆ ಬಂದ ತಕ್ಷಣ kumaraswamy ಪ್ರಕರಣವು ಕೂಡ ಈಗ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಅಂದ್ರೆ ಈ ಹಿಂದೆ ಅಂದ್ರೆ ಎಂಟು ಹತ್ತು ತಿಂಗಳ ಹಿಂದೆ kumaraswamy ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರೆ ರಾಜ್ಯಪಾಲರು ಯಾವುದೇ ರೀತಿಯ ರಿಪ್ಲೈನ ಕೊಡೋದಿಲ್ಲ. ಆದ್ರೆ ಮೂಡ ಹಗರಣ siddaramaiah ಅವರ ವಿರುದ್ಧ ದೂರು ಬಂದ ತಕ್ಷಣ ಒಂದೇ ದಿನದಲ್ಲಿ ಶೋಕಾಸ್ ನೋಟಿಸ್ ಅನ್ನ ಕೊಡ್ತಾರೆ. ಇದನ್ನ ಯಾವಾಗ ಮುನ್ನೆಲೆಗೆ ಬಂದು ಪ್ರಶ್ನೆಯನ್ನ ಮಾಡ್ತಾರೆ. ಸೊ ಇದರ ಬೆನ್ನಲ್ಲೇ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕೊಂದು ಲೆಟರ್ ಅನ್ನ ಬರೆದಿರುವ ರೀತಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ರಾಜಭವನದಿಂದ ಒಂದು ಲೆಟರ್ ಹೋಗಿದೆ. ಅದು ಆಗಸ್ಟ್ ಎಂಟನೇ ತಾರೀಕು ಅವ್ರಿಗೆ ತಲುಪಿರೋದು ಅನ್ನೋ ಮಾಹಿತಿ ಇರುವಂತದ್ದು. ಅಂದ್ರೆ ಆಗಸ್ಟ್ ಎಂಟಕ್ಕೆ ಅವ್ರಿಗೆ ತಲುಪಿದೆ ಅಂದ್ರೆ ಎಲ್ಲೂ ಕೂಡ ಅದನ್ನ ಉಲ್ಲೇಖವನ್ನ ಮಾಡ್ತಿಲ್ಲ ಮತ್ತು ಪತ್ರವನ್ನ ಬಹಿರಂಗವನ್ನು ಮಾಡ್ತಾ ಇಲ್ಲ. ಆದ್ರೆ ಬಲ್ಲ ಮೂಲಗಳ ಪ್ರಕಾರ ಜುಲೈ ಇಪ್ಪತ್ತೊಂಬತ್ತಕ್ಕೆ ಬರೆದಿರುವಂತ ಪತ್ರ ಆಗಸ್ಟ್ ಎಂಟನೇ ತಾರೀಕು ಅವ್ರ ಹತ್ರಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ, ಅಂದ್ರೆ ಕೇವಲ ಮೂರರಿಂದ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಂತದ್ದು, ಬೆಂಗಳೂರು ನಗರದಲ್ಲೇ ಇರುವಂತದ್ದು ಎರಡು ಕಚೇರಿ, ರಾಜಭವನ ಕೂಡ ಇಲ್ಲೇ ಇರುವಂತದ್ದು, ಹೆಬ್ಬಾಳದ ಜಿ ಕೆ ವಿ ಕೆ ಒಳಗೆ ಎಸ್ ಐ ಟಿ ಕಚೇರಿ ಇರುವಂತದ್ದು.
Okay
ಆದ್ರೆ ಇವೆರಡರ ನಡುವೆ ಒಂದು ಪತ್ರ ವ್ಯವಹಾರಕ್ಕೆ ಸುಮಾರು ಎಂಟು ದಿನಗಳ ಹತ್ತು ದಿನಗಳ ಕಾಲಾವಕಾಶ ಬೇಕನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಅದರ ಜೊತೆಗೆ ಇವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಿದ್ರೆ ಇವರು ಹೆಚ್ಚಿನ ಮಾಹಿತಿಯನ್ನ ಕೋರಿ ಮತ್ತೆ ಎಸ್ ಐ ಟಿ ಅಧಿಕಾರಿಗಳಿಗೆ ರಾಜ್ಯಭವನದಿಂದ ಲೆಟರ್ ಹೋಗಿರುವಂತದ್ದು.
okay
ಸೊ ಅದಕ್ಕೂ ಕೂಡ ಈಗಾಗಲೇ ಸೋಮವಾರ ಅಂದ್ರೆ ಹತ್ತೊಂಬತ್ತನೇ ತಾರೀಕು ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿಂದ ಪುನಃ ರಾಜ್ಯಪಾಲರಿಗೆ ಅವರು ಕೇಳಿರುವಂತಹ ಹೆಚ್ಚಿನ ಮಾಹಿತಿಯನ್ನ ಸೇರಿಸಿ, ಏನು ಹಿಂದೆ ತನಿಖೆ ಮಾಡುವಂತ ಸಂದರ್ಭದಲ್ಲಿ kumaraswamy ಅವರ ಇನ್ವಾಲ್ವ್ಮೆಂಟ್ ಏನ್ ಕಾಣಿಸ್ತಾ ಇತ್ತು, ಸುಮಾರು ಐನೂರ ಐವತ್ತು ಎಕರೆಯನ್ನ ಸಾಯಿ ವೆಂಕಟೇಶ್ವರ ಮಿನರಲ್ ಕಂಪನಿ ಏನಿದೆ ಅಕ್ರಮ ಗಣಿಗಾರಿಕೆಯನ್ನ ಮಾಡಿತ್ತು, ಅದನ್ನ ಮಾಡ್ಲಿಕ್ಕೆ ಗುತ್ತಿಗೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ರು ಅಂತ ಹೇಳಿ ಅವ್ರ ಮೇಲೆ ಆರೋಪವನ್ನು ಬಂದಿತ್ತು.
okay
ಸೊ ಅದನ್ನ ಲೋಕಾಯುಕ್ತ ಸಂತೋಷಕ್ಕೆ ಹೋಗಿದ್ದಾಗ ಕೂಡ ಒಂದಿಷ್ಟು ವರದಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು.
Okay
ಸೊ ಅದನ್ನ ಇಟ್ಕೊಂಡು ಈಗ ಪುನಃ ಅದ್ರಲ್ಲಿ ಇರುವಂತ ಪೂರಕ ದಾಖಲಾತಿಗಳನ್ನ ರಾಜ್ಯಪಾಲರಿಗೆ ಕಳ್ಸಿಕೊಟ್ಟಿರುವಂತದ್ದು.
okay
ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳು ಈಗ ಉತ್ತರವನ್ನ ಕೊಟ್ಟ ಬೆನ್ನಲ್ಲೇ ಕುಮಾರಸ್ವಾಮಿ ಅವರ ವಿರುದ್ಧನೂ ಕೂಡ ಇವರು ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಮಾಡಿಕೊಡ್ತಾರಾ, ಇಲ್ಲ ಇಪ್ಪತ್ನಾಲ್ಕು ಗಂಟೆ ಒಳಗೆ ಶೋಕಾಸ್ ನೋಟಿಸ್ ಅನ್ನ ಕೊಡ್ತಾರಾ ಅಂತ ಈಗ ಎಲ್ಲರಲ್ಲಿ ಇರುವಂತಹ ಪ್ರಶ್ನೆ ramakanth.
okay thank you Santosh.